ಒಬ್ಬ ಬುದ್ಧಿಸ್ಟ್ ಯುವ ಸನ್ಯಾಸಿ ಕಾಮವಾಂಛೆಗೆ ಸಿಲುಕಿ ಧರ್ಮದ ಹಾದಿಯನ್ನು ಬಿಟ್ಟು ಅಧರ್ಮದ ಹಾದಿಯಲ್ಲಿ ನಡೀತಾ ಹೋಗ್ತಾನೆ. ಒಬ್ಬ ಹುಡುಗಿಯ ಕಡೆ ಅಟ್ರಾಕ್ಟ್ ಆಗಿ ಭಕ್ತಿ ಮಾರ್ಗವನ್ನು ಬಿಟ್ಟು ದೈಹಿಕ ಸುಖದ ವಾಂಛೆಗಳಲ್ಲಿ ಗುಲಾಮನಾಗಿ ಹೋಗ್ತಾನೆ. ಸೊ ಕೊನೆಗೆ ಅವನ ಬದುಕಿನಲ್ಲಿ ಏನೇನಾಯ್ತು ಅನ್ನೋದನ್ನ South Korean cinema Spring Summer Fall Winter and Spring ಅನ್ನೋ ಸಿನಿಮಾದಲ್ಲಿ ನೋಡ್ತಾ ಹೋಗೋಣ. ಸೌತ್ ಕೊರಿಯಾದ ಪರ್ವತಗಳು ಮತ್ತು ದಟ್ಟವಾದ ಕಾಡಿನ ನಡುವೆ ಒಂದು ಸರೋವರವಿರುತ್ತೆ. ಆ ಸರೋವರದ ಮೇಲೆ ತೇಲುವಂತಹ ಒಂದು ಮನೆ. ಆ ಮನೆಯೊಳಗೆ ಒಬ್ಬ ಬುದ್ಧಿಸ್ಟ್ ಗುರು ಮತ್ತು ಅವನ ಶಿಷ್ಯ ಇರ್ತಾರೆ. ಇನ್ನು ಮನೆಯೊಳಗೆ ಹೋಗಬೇಕಾದ್ರೆ ಮರದಿಂದ ನಿರ್ಮಿಸಿ ನಿಲ್ಲಿಸಿದಂತಹ ಬಾಗಿಲಿನ ಮೂಲಕವೇ ಹೋಗಬೇಕು. ವಿಪರ್ಯಾಸ ಅಂದ್ರೆ ಆ ಬಾಗಿಲು ಬಿಟ್ರೆ ಅದರ ಸುತ್ತಲೂ ಗೋಡೆ ಗೀಡೆ ಅಂತ ಏನೂ ಇರೋಲ್ಲ. ಆದ್ರೂ ಎಲ್ಲರೂ ಅದೇ ಬಾಗಿಲಿನಿಂದ ಬಂದು ಹೋಗ್ತಾ ಇರ್ತಾರೆ. ಇನ್ನು ಈ ಕತೆ ವಸಂತ ಋತುವಿನಿಂದ ಶುರುವಾಗ್ತಾ ಹೋಗುತ್ತೆ. ಮಾಮೂಲಿನಂತೆ ಬೌದ್ಧ ಗುರು ಮುಂಜಾನೆ ಬೇಗನೆ ಎದ್ದು ಬುದ್ಧನ ಮೂರ್ತಿಗೆ ನಮಸ್ಕರಿಸಿ ನಂತರ ಶಿಷ್ಯನನ್ನ ಎಬ್ಬಿಸ್ತಾನೆ. ಇಬ್ಬರು ಕೂಡ ಎದ್ದು ರೆಡಿಯಾಗಿ ಒಂದು ದೋಣಿಯಲ್ಲಿ ಸರೋವರದ ತೀರದತ್ತ ಬರ್ತಾರೆ. ದೋಣಿಯೊಂದೇ ಅವರಿಗೆ ಸರೋವರದ ತೇಲುವ ಮನೆ ಮತ್ತು ನೀರಿನಾಚೆಯ ಭೂಮಿಗೆ ತಲುಪಿಸುವಂತಹ ಸಾಧನ. ಅವರು ಅಲ್ಲಿದ್ದಂಥ ಒಂಟಿ ಬಾಗಿಲಿನ ಮೂಲಕ ಹೊರಕ್ಕೆ ಬರ್ತಾರೆ. ಆನಂತರ ಬೌದ್ಧ ಗುರು ಭಿಕ್ಷಾಟನೆಗೆಂದು ಹೊರಡ್ತಾರೆ. ಇನ್ನು ಶಿಷ್ಯ ಅಲ್ಲೇ ಪಕ್ಕದಲ್ಲಿದ್ದಂಥ ಕಾಡೊಳಕ್ಕೆ ಹೋಗಿ ಅತ್ಯಮೂಲ್ಯ ಗಿಡಮೂಲಿಕೆಗಳನ್ನು ಸಂಗ್ರಹಿಸತೊಡಗ್ತಾನೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಕೂಡ ವಾಪಸ್ ಬರ್ತಾರೆ. ಗುರು ಶಿಷ್ಯ ತಂದಿದ್ದಂತಹ ಗಿಡಮೂಲಿಕೆಗಳ ಉಪಯೋಗ, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಕೂಡ ತಿಳಿಸಿ ಹೇಳತೊಡಗ್ತಾನೆ. ಇನ್ನು ಶಿಷ್ಯನ ಹತ್ತಿರ ಒಂದು ನಾಯಿ ಮರಿ ಇರುತ್ತೆ. ಆತ ದಿನವೂ ಅದರ ಜೊತೆ ಆಟವಾಡ್ತಾ ಇರ್ತಾನೆ. ಒಂದಿನ ಶಿಷ್ಯ ಒಬ್ಬನೇ ದೋಣಿಯನ್ನು ತೆಗೆದುಕೊಂಡು ಸರೋವರದ ತೀರಕ್ಕೆ ಬರ್ತಾನೆ. ಒಂದು ಮೀನಿಗೆ, ಕಪ್ಪೆಗೆ ಮತ್ತು ಹಾವಿಗೆ ಹಗ್ಗವನ್ನ ಸುತ್ತಿ ಒಂದು ಕಲ್ಲನ್ನ ಕಟ್ಟಿ ಹೋಗೋದಕ್ಕೆ ಬಿಡ್ತಾನೆ. ಅವು ಜರುಗಲಾಗದೆ ಅವಸ್ಥೆ ಪಡ್ತಾ ಇದ್ರೆ ಅದನ್ನು ನೋಡಿ ಖುಷಿ ಪಡ್ತಾನೆ. ಯಾಕಂದ್ರೆ ಅವನಿಗೆ ಹಿಂಸೆ ಮತ್ತು ಅಹಿಂಸೆಗಳ ಬಗ್ಗೆ ಆ ವಯಸ್ಸಿನಲ್ಲಿ ಅಷ್ಟೇನೂ ತಿಳಿದಿರೋದಿಲ್ಲ. ಇನ್ನು ಬೌದ್ಧ ಗುರು ಇದೆಲ್ಲವನ್ನೂ ಕೂಡ ಹಿಂದಿನಿಂದ ನೋಡ್ತಾರೆ. ಜೊತೆಗೆ ಒಂದು ಕಲ್ಲನ್ನು ತೆಗೆದುಕೊಂಡು ಆಶ್ರಮಕ್ಕೆ ಬರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಮೂಲಿನಂತೆ ಶಿಷ್ಯ ಎದ್ದೇಳ್ತಾನೆ. ಆದ್ರೆ ಅವನ ಬೆನ್ನಿಗೆ ಕಲ್ಲನ್ನ ಕಟ್ಟಿ ಬಿಗಿಯಲಾಗಿರುತ್ತೆ. ಆತ ಗುರೂಜಿ ಹತ್ರಕ್ಕೆ ಬಂದು ಕಲ್ಲನ್ನ ಬಿಚ್ಚುವಂತೆ ರಿಕ್ವೆಸ್ಟ್ ಮಾಡ್ತಾನೆ. ಅದಕ್ಕೆ ಗುರು, ಇದನ್ನ ನೀನು ಆ ಜಂತುಗಳನ್ನ ಹಿಂಸಿಸೋದಕ್ಕೆ ಮುಂಚೆನೆ ಯೋಚಿಸಬೇಕಿತ್ತು. ಮೊದಲು ನೀನು ಅವನ್ನ ಫ್ರೀಯಾಗಿ ಬಿಡು. ಒಂದ್ ವೇಳೆ ಅವೇನಾದ್ರೂ ಸತ್ತು ಹೋದ್ರೆ ಜೀವನ ಪೂರ್ತಿ ಆ ಪಾಪ ನಿನ್ನನ್ನ ಕಾಡ್ತಾ ಇರುತ್ತೆ ಅಂತಾರೆ. ಶಿಷ್ಯ ಅಲ್ಲಿಗೆ ಹೋಗ್ತಾನೆ. ಆದ್ರೆ ಕೇವಲ ಕಪ್ಪೆ ಮಾತ್ರ ಪ್ರಾಣದಿಂದ ಉಳಿಯುತ್ತೆ. ಮೀನು ಮತ್ತು ಅವುಗಳು ನರಳಿ ನರಳಿ ಸತ್ತಿರ್ತವೆ. ಇದರಿಂದಾಗಿ ದುಃಖಿತನಾದಂಥ ಶಿಷ್ಯ ಬಿಕ್ಕಳಿಸಿ ಅಳತೊಡಗ್ತಾನೆ. ಮೊದಲ ಬಾರಿ ಅವನಿಗೆ ದುಃಖದ ಅರಿವಾಗಿರುತ್ತೆ. ಇನ್ನು ಕತೆ ಮುಂದೆ ಹೋಗ್ತಾ ಹೋಗ್ತಾ ಸಣ್ಣವನಾಗಿದ್ದಂಥ ಶಿಷ್ಯ ಬೆಳೆದು ದೊಡ್ಡವನಾಗಿರ್ತಾನೆ. ಒಂದಿನ ಅವನು ಕಾಡಲ್ಲಿ ಸರಸವಾಡ್ತಾ ಇರುವಂತಹ ಹಾವುಗಳನ್ನು ನೋಡ್ತಾನೆ. ಅವನ ಮನಸ್ಸಿನಲ್ಲಿಯೂ ಕೂಡ ಹದಿಹರೆಯದ ಕೋರಿಕೆಗಳು ಕೆರಳತೊಡಗ್ತವೆ. ಹಾಗೇನೆ ಅವನು ಬುದ್ಧನ ಬೃಹತ್ ವಿಗ್ರಹದ ಮೇಲೆ ನಿಂತು ದೂರ ದೂರದವರೆಗೂ ನೋಡ್ತಾ ಇರ್ತಾನೆ. ಒಬ್ಬ ಹುಡುಗಿ ತನ್ನ ತಾಯಿಯ ಜೊತೆ ಹೆಲ್ತ್ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೋಸ್ಕರ ಆಶ್ರಮದ ಹಾದಿಯಲ್ಲಿ ಬರ್ತಾ ಇರ್ತಾಳೆ.
ಆ ಟೈಮಲ್ಲಿ ಅವನ ಜೊತೆ ನಾಯಿ ಮರಿ ಇರಲ್ಲ, ಹುಂಜವಿರುತ್ತೆ. ರಾತ್ರಿಯಾದ ನಂತರ ಶಿಷ್ಯ ತನ್ನ ಗುರುವಿನ ಪಕ್ಕ ಮಲಗಿ ನಿದ್ರಿಸುವಂತೆ ನಟಿಸ್ತಾ ಇರ್ತಾನೆ. ಆದರೆ ಅವನ ಕಣ್ಣುಗಳೆಲ್ಲವೂ ಕೂಡ ಅಷ್ಟು ದೂರದಲ್ಲಿ ಮಲಗಿದ್ದಂತಹ ಯುವತಿಯ ಕಡೆ ಅಟ್ರಾಕ್ಟ್ ಆಗ್ತಾ ಇರ್ತವೆ. ಮಾರನೇ ದಿನ ಬೌದ್ಧ ಗುರು ಯುವತಿಯ ತಾಯಿಗೆ ಒಂದ್ ಸ್ವಲ್ಪ ದಿನ ಈ ಹುಡುಗಿ ಇಲ್ಲೇ ಇರಲಿ, ಅವಳಿಗಿರುವಂಥ ಕಾಯಿಲೆ ಎಲ್ಲವೂ ಕೂಡ ಬೇಗ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಆ ಯುವತಿಯ ತಾಯಿ ಮಗಳನ್ನ ಆಶ್ರಮದಲ್ಲೇ ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ. ಇನ್ನು ಆಶ್ರಮದ ಶಿಷ್ಯ ದಿನ ದಿನವೂ ಕೂಡ ಆ ಯುವತಿಯ ಕಡೆ ಅಟ್ರಾಕ್ಟ್ ಆಗ್ತಾ ಹೋಗ್ತಾನೆ. ಟೈಮ್ ಸಿಕ್ಕಾಗಲೆಲ್ಲ ಕದ್ದು ಮುಚ್ಚಿ ಅವಳನ್ನೇ ನೋಡ್ತಾ ಇರ್ತಾನೆ. ಯಾಕಂದ್ರೆ ಇದಕ್ಕೂ ಮೊದಲು ಅವನು ಯಾವುದೇ ಹುಡುಗಿಯನ್ನ ನೋಡಿರೋದಿಲ್ಲ. ಇನ್ನು ರಾತ್ರಿ ಆ ಯುವತಿ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಶಿಷ್ಯ ನಿಧಾನವಾಗಿ ಅವಳ ಬಾಡಿಯನ್ನ ಸ್ಪರ್ಶಿಸತೊಡಗ್ತಾನೆ. ಇದರಿಂದಾಗಿ ತಕ್ಷಣ ಮೇಲಕ್ಕೆ ಎದ್ದಂಥ ಯುವತಿ ಶಿಷ್ಯನ ಕೆನ್ನೆಗೆ ಬಾರಿಸ್ತಾಳೆ. ಇನ್ನು ಗಾಬರಿಯಾದಂಥ ಶಿಷ್ಯ ಬುದ್ಧನ ವಿಗ್ರಹದ ಎದುರು ಕ್ಷಮೆಯನ್ನ ಕೇಳತೊಡಗ್ತಾನೆ. ಇದನ್ನು ನೋಡಿದಂಥ ಆ ಯುವತಿ ಪರವಾಗಿಲ್ಲ ಎನ್ನುವಂತೆ ಅವನ ಕೆನ್ನೆಯ ಮೇಲೆ ಕೈಗಳನ್ನಿಟ್ಟು ಕ್ಷಮಿಸಿಬಿಡ್ತಾಳೆ. ಇನ್ನು ಬೌದ್ಧ ಗುರು ಶಿಷ್ಯ ತಂದಿದ್ದಂಥ ಗಿಡಮೂಲಿಕೆಗಳೆಲ್ಲವನ್ನೂ ಕೂಡ ಅರೆದು ಅದರಿಂದ ರಸವನ್ನು ತೆಗೆದು ಆ ಯುವತಿಗೆ ಕುಡಿಯಲು ಕೊಡ್ತಾರೆ. ಸ್ವಲ್ಪವೇ ದಿನಗಳಲ್ಲಿ ಆ ಗಿಡಮೂಲಿಕೆಗಳ ಔಷಧದಿಂದ ಯುವತಿ ಸಂಪೂರ್ಣವಾಗಿ ಗುಣಮುಖಳಾಗ್ತಾಳೆ. ನಿಧಾನಕ್ಕೆ ಅವಳು ಆಶ್ರಮಕ್ಕೆ ಹೊಂದಿಕೊಳ್ಳತೊಡಗ್ತಾಳೆ ಮತ್ತು ಅಲ್ಲಿದ್ದಂಥ ಶಿಷ್ಯನ ಜೊತೆ ಸರೋವರದ ತೀರಗಳಲ್ಲಿ, ಕಾಡುಗಳಲ್ಲಿ ಅಲೆಯತೊಡಗ್ತಾಳೆ. ಅವಳ ಕಡೆ ಅಟ್ರಾಕ್ಟ್ ಆಗಿದ್ದಂಥ ಶಿಷ್ಯ ಅವಳ ಜೊತೆ ಸಮಯವನ್ನ ಕಳೀತಾ ಅವಳಿಗೆ ಮತ್ತಷ್ಟು ಹತ್ರವಾಗ್ತಾ ಹೋಗ್ತಾನೆ. ರಾತ್ರಿ ಪೂರ ಅವನು ಆ ಯುವತಿಯ ಕಡೆ ಅಟ್ರಾಕ್ಟ್ ಆಗಿ ಅವಳನ್ನೇ ನೋಡ್ತಾ ಇರ್ತಾನೆ. ಆನಂತರದ ಸಮಯದಲ್ಲಿ ಅವಳು ಕೂಡ ಅವನನ್ನೇ ಇಷ್ಟಪಡತೊಡಗ್ತಾಳೆ. ಒಂದಿನ ಇಬ್ಬರು ಕೂಡ ಸರೋವರದ ನೀರಿನಲ್ಲಿ ಸ್ನಾನ ಮಾಡಿ ಈಜಾಡಿ ಬಂದ ನಂತರ ಕಲ್ಲು ಬಂಡೆಗಳ ನಡುವೆ ಮಲಗಿರ್ತಾರೆ. ಅದೇ ಟೈಮಲ್ಲಿ ಇಬ್ಬರು ಕೂಡ ಇಂಟಿಮೇಟ್ ಆಗ್ತಾರೆ. ಇನ್ನು ರಾತ್ರಿಗಳಲ್ಲೂ ಕೂಡ ಗುರು ನಿದ್ದೆ ಮಾಡಿದ ನಂತರ ಶಿಷ್ಯ ಯುವತಿಯ ಪಕ್ಕಕ್ಕೆ ಸರಿದು ಹೋಗ್ತಾನೆ. ಒಂದಿನ ರಾತ್ರಿ ಇಬ್ಬರು ಕೂಡ ದೋಣಿಯನ್ನು ಸೇರಿಕೊಳ್ತಾರೆ. ಇಬ್ಬರು ಕೂಡ ಅಲ್ಲೇ ಬೆತ್ತಲಾಗಿ ಒಂದಾಗ್ತಾರೆ. ಬೆಳಗಾಗುತ್ತೆ. ಬೌದ್ಧ ಗುರು ಅವರಿಬ್ಬರನ್ನ ಅರೆಬೆತ್ತಲೆಯಾಗಿ ದೋಣಿಯಲ್ಲಿ ಮಲಗಿರೋದನ್ನ ನೋಡ್ತಾರೆ. ಗುರು ಕರೆದ್ರು ಕೂಡ ಅವರಿಬ್ಬರಲ್ಲೂ ಯಾವ ರಿಯಾಕ್ಷನ್ ಕೂಡ ಇರೋದಿಲ್ಲ. ಆನಂತರ ಗುರು ನಿಧಾನವಾಗಿ ಬೋಟನ್ನು ಹತ್ರ ಎಳೆದುಕೊಂಡು ಬೋಟ್ನಲ್ಲಿ ನೀರು ತುಂಬಿಕೊಳ್ಳುವಂತ ವಾಲ್ವನ್ನ ತೆಗೆದು ಬಿಡ್ತಾರೆ. ನಿಧಾನವಾಗಿ ದೋಣಿಯಲ್ಲಿ ನೀರು ತುಂಬಿಕೊಳ್ಳತೊಡಗುತ್ತೆ. ದೋಣಿಯೊಳಕ್ಕೆ ನೀರು ತುಂಬತೊಡಗಿದ್ದರಿಂದ ಆತುರಾತುರವಾಗಿ ಎದ್ದು ಬಂದಂತಹ ಶಿಷ್ಯ ಮತ್ತು ಆ ಯುವತಿ ಗುರುವಿನ ಹತ್ರ ಕ್ಷಮೆಯನ್ನ ಕೇಳ್ತಾರೆ. ಆ ಟೈಮಲ್ಲಿ ಗುರು ಇದರಲ್ಲಿ ನಿಮ್ಮಿಬ್ಬರ ತಪ್ಪೇನೂ ಇಲ್ಲ ಅಂತ ಹೇಳ್ತಾರೆ. ಆ ನಂತರ ಆ ಯುವತಿ ಹತ್ರ ಮಾತಾಡ್ತಾ, ನಿನ್ನ ಆರೋಗ್ಯ ಈಗ ಸರಿಯಾಗಿಯೇ ಇದೆಯಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಯುವತಿ ಹೌದು ಅಂತಾಳೆ. ಹಾಗಾದ್ರೆ ನೀನೀಗ ಆಶ್ರಮದಿಂದ ಹೊರಕ್ಕೆ ಹೋಗೋದು ಒಳ್ಳೆಯದು ಅಂತಾರೆ. ನಂತರ ಅವರು ಶಿಷ್ಯನಿಗೆ ಕಾಮ ಅನ್ನೋದು ಒಬ್ಬರನ್ನ ಸ್ವಂತ ಮಾಡ್ಕೋಬೇಕು ಅಂತ ನಮ್ಮನ್ನ ಪ್ರೇರೇಪಿಸುತ್ತೆ, ಅದಕ್ಕೋಸ್ಕರ ಹತ್ಯೆಗಳನ್ನಾದ್ರೂ ಸರಿ ಮಾಡಿ ಅದನ್ನ ಪಡ್ಕೊಳ್ಳೇಬೇಕು ಅನ್ನುವಂತೆ ಪ್ರಲೋಭನೆ ಒಡ್ಡುತ್ತೆ, ಇದು ನಿನಗೆ ನೆನಪಿರ್ಲಿ ಅಂತ ಎಚ್ಚರಿಸ್ತಾರೆ. ಇನ್ನು ಶಿಷ್ಯ ಬುದ್ಧನ ವಿಗ್ರಹದ ಮುಂದೆ ಕುಳಿತು ದೇವರಲ್ಲಿ ಬೇಡಿಕೊಳ್ತಾ ಆ ಯುವತಿಯನ್ನ ಬಿಟ್ಟಿರೋದಕ್ಕಾಗಲ್ಲ ಅನ್ನುವಂತೆ ಅಳ್ತಾ ಇರ್ತಾನೆ. ನಂತರ ಅವನು ಅವಳ ಹತ್ರಕ್ಕೆ ಅಂತ ಅಲ್ಲಿಂದ ಓಡ್ತಾನೆ. ಆದ್ರೆ ಅಷ್ಟರಲ್ಲಾಗಲೇ ಗುರು ಅವಳನ್ನು ದೋಣಿಯಲ್ಲಿ ಕುಳಿಸಿಕೊಂಡು ಆಚೆಯ ತೀರ ತಲುಪಿರ್ತಾರೆ. ನಂತರ ಅವಳನ್ನ ಆ ಬಾಗಿಲಿನ ಮೂಲಕವೇ ಕಳಿಸಿಕೊಡ್ತಾರೆ.
ಇನ್ನು ರಾತ್ರಿ ನಿದ್ರೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಶಿಷ್ಯ ಗುರುವಿಗೆ ಗೊತ್ತಾಗದಂತೆ ಅಲ್ಲಿರುವಂತಹ ಬುದ್ಧನ ಮೂರ್ತಿಯನ್ನು ತೆಗೆದುಕೊಂಡು ಆಶ್ರಮವನ್ನು ಬಿಟ್ಟು ಹೊರಟು ಹೋಗ್ತಾನೆ. ಗುರು ನನ್ನೆಲ್ಲ ಸಂತೋಷಗಳಿಗೂ ಕೂಡ ಅಡ್ಡ ಬರ್ತಾ ಇದ್ದಾರೆ ಅಂತ ಭಾವಿಸಿ ಶಿಷ್ಯ ಆ ಯುವತಿ ಹತ್ರಕ್ಕೆ ಹೊರಟು ಹೋಗ್ತಾನೆ. ಆದರೆ ಗುರು ಶಿಷ್ಯ ಕದ್ದು ಮುಚ್ಚಿ ಹೋಗ್ತಾ ಇರೋದನ್ನ ಗಮನಿಸಿರ್ತಾರೆ. ಆದರೆ ಯಾಕೋ ಏನು ಅವನನ್ನ ತಡೆಯೋದಕ್ಕೆ ಹೋಗಲ್ಲ. ಹೀಗೆ ತುಂಬಾ ದಿನಗಳು ಕಳೆದು ಹೋಗ್ತವೆ. ಗುರು ಮತ್ತಷ್ಟು ಮುದುಕನಾಗ್ತಾ ಹೋಗ್ತಾರೆ. ಮೊದಲಿಗೆ ನಾಯಿ, ಆನಂತರ ಹುಂಜ, ಈಗ ಅವರು ಬೆಕ್ಕನ್ನು ಸಾಕ್ತಾ ಇರ್ತಾರೆ. ಒಂದಿನ ಗುರು ಭಿಕ್ಷಾಟನೆಯನ್ನು ಮಾಡಿಕೊಂಡು ಆಶ್ರಮಕ್ಕೆ ಬರ್ತಾರೆ. ಊಟವನ್ನ ಮಾಡ್ತಾ ಇರಬೇಕಾದ್ರೆ ಊಟ ಕಟ್ಟಿಕೊಟ್ಟಿದ್ದಂಥ ಪಟ್ಟಣದ ಪೇಪರ್ನಲ್ಲಿ ಒಂದು ನ್ಯೂಸನ್ನು ಓದ್ತಾರೆ. ಮೂವತ್ತು ವರ್ಷದ ವ್ಯಕ್ತಿ ತನ್ನ ಹೆಂಡತಿಯನ್ನು ಕೊಂದು ಹಾಕಿ ಪರಾರಿಯಾಗಿದ್ದಾನೆ ಅಂತ ಬರ್ದಿರುತ್ತೆ. ಪರಾರಿಯಾಗಿರೋದು ಬೇರೆ ಯಾರೋ ಅಲ್ಲ, ಅದು ತನ್ನ ಶಿಷ್ಯನೇ ಅನ್ನೋದು ಗುರುವಿಗೆ ಅರ್ಥವಾಗುತ್ತೆ. ಆತ ಮತ್ತೆ ವಾಪಸ್ ಬರುವಂತ ಸಮಯ ಹತ್ರ ಬಂತು ಅಂತ ಅನ್ಕೊಂಡು ಆತನ ಹಳೆಯ ಬಟ್ಟೆಗಳನ್ನ ಹೊಲೆದು ಇಡ್ತಾರೆ. ಬೆಳಗ್ಗೆನೇ ಎದ್ದು ನೋಡುವಷ್ಟರಲ್ಲಿ ಶಿಷ್ಯ ಬಾಗಿಲಿನ ಹತ್ರ ನಿಂತಿರ್ತಾನೆ. ಗುರು ಅವನ ಹತ್ರಕ್ಕೆ ಹೋಗಿ ಅವನನ್ನ ಕರ್ಕೊಂಡು ಬರ್ತಾರೆ. ಶಿಷ್ಯ ತಾನು ತೆಗೆದುಕೊಂಡು ಹೋಗಿದ್ದಂಥ ಬುದ್ಧನ ವಿಗ್ರಹವನ್ನ ಮತ್ತೆ ಅದೇ ಸ್ಥಳದಲ್ಲಿರ್ತಾನೆ. ಹೆಂಡತಿಯನ್ನ ಕೊಂದು ಹಾಕಿದ ಕತ್ತಿಯನ್ನ ಅಲ್ಲಿದ್ದಂಥ ಮರದ ಹಲಿಗೆಗೆ ಚುಚ್ಚಿರ್ತಾನೆ. ಆಗ ಗುರು ಏನಾಯ್ತು ಅಂತ ಕೇಳ್ತಾರೆ. ನಾನು ಜೀವನದಲ್ಲಿ ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ಹುಡುಗಿಯನ್ನ ಪ್ರೀತಿಸಿ ನಾನು ಮೋಸ ಹೋದೆ. ನಾನು ಅವಳ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ಕೊಂಡಿದ್ರು ಕೂಡ ಅವಳು ನನಗೆ ಮೋಸ ಮಾಡಿ ಬೇರೊಬ್ಬನ ಜೊತೆ ಹೊರಟೋಗಿದ್ಲು. ಹಾಗಾಗಿ ನಾನು ಅವಳನ್ನ ಕೊಂದಾಗದೆ ಅಂತಾನೆ. ಆಗ ಗುರು ಹೇಳ್ತಾರೆ, ನಾವು ಇಷ್ಟಪಟ್ಟ ತಕ್ಷಣ ಅವರು ಕೂಡ ಇಷ್ಟಪಡಬೇಕು ಅಂತೇನೂ ಇಲ್ಲ. ಜೀವನದಲ್ಲಿ ಇವೆಲ್ಲವೂ ಕೂಡ ಸರ್ವೇ ಸಾಧಾರಣವಾದ ವಿಷಯಗಳು. ಈ ಬದುಕಲ್ಲಿ ನಾವು ಅಂದ್ಕೊಂಡಂತೆ ಏನೂ ಇರೋದಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಶಿಷ್ಯ ರಾತ್ರಿ ಪೂರ ನಿದ್ದೆ ಮಾಡಲಾಗದೆ ಹೋಗ್ತಾನೆ. ಹೇಗಾದ್ರೂ ಮಾಡಿ ಸತ್ತೋಗ್ಬೇಕು ಅನ್ಕೊಂಡು ಕಣ್ಣು, ಮೂಗು, ಬಾಯಿ ಎಲ್ಲವನ್ನೂ ಕೂಡ ಪೇಪರ್ನಿಂದ ಮುಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸ್ತಾನೆ. ಇದನ್ನು ನೋಡಿದಂಥ ಗುರು ಶಿಷ್ಯನನ್ನು ಹಿಡಿದು ದನಕ್ಕೆ ಬಡಿಯುವಂತೆ ಬಡಿತಾರೆ. ಅವನನ್ನ ಹಗ್ಗದಿಂದ ಕಟ್ಟಿಹಾಕಿ ಕೆಳಕ್ಕೆ ನೇತು ಹಾಕ್ತಾರೆ. ಆನಂತರ ಗುರು ಬೆಕ್ಕಿನ ಹಾಕಿ ಕುಳಿತು ಅಲ್ಲಿರುವಂತಹ ಹಲಗೆಗಳ ಮೇಲೆ ಒಂದು ಮಂತ್ರವನ್ನ ಬರೆಯತೊಡಗ್ತಾರೆ. ಶಿಷ್ಯ ತಾನು ಕೊಟ್ಟ ಶಿಕ್ಷೆನ ಪೂರ್ತಿ ಮಾಡಿ ಹೊರಕ್ಕೆ ಬಂದ ನಂತರ ಅವರು ಅವನಿಗೆ ಹೇಳ್ತಾರೆ, ನಾನಿಲ್ಲಿ ಬರೆದಿರುವಂಥ ಮಂತ್ರವನ್ನ ಅಲ್ಲಿರುವಂಥ ಚಾಕುವಿನಿಂದ ಇದೇಗಿದೆಯೋ ಹಾಗೇನೆ ಕೆತ್ತನೆ ಮಾಡು. ಇದೆಲ್ಲವನ್ನೂ ಕೂಡ ನೀನು ಕಂಪ್ಲೀಟ್ ಮಾಡುವಷ್ಟರಲ್ಲಿ ನಿನ್ನ ಮನಸ್ಸು ಮತ್ತು ದೇಹ ಪ್ರಶಾಂತವಾಗಿರುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಶಿಷ್ಯ ಗುರುವಿನ ಆಜ್ಞೆಯನ್ನ ಫಾಲೋ ಮಾಡ್ತಾ ಹೋಗ್ತಾನೆ. ಅಷ್ಟರಲ್ಲಿ ಶಿಷ್ಯನನ್ನ ಹುಡುಕಿಕೊಂಡು ಪೊಲೀಸರು ಆಶ್ರಮದ ಹತ್ತಿರಕ್ಕೆ ಬರ್ತಾರೆ. ಗುರುವೇ ಆ ಪೊಲೀಸರನ್ನ ದೋಣಿಯಲ್ಲಿ ಆಶ್ರಮದ ಹತ್ತಿರಕ್ಕೆ ಕರ್ಕೊಂಡು ಬರ್ತಾರೆ. ಆದರೆ ಇದರಿಂದಾಗಿ ಶಿಷ್ಯ ತುಂಬಾ ಭಯಪಡತೊಡಗ್ತಾನೆ. ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಾನೆ. ಇದರಿಂದ ಎಚ್ಚೆತ್ತುಕೊಂಡಂತ ಪೊಲೀಸರು ಕೂಡ ಪಿಸ್ತೂಲನ್ನ ಏಮ್ ಮಾಡಿ ಹಿಡಿದು ಚಾಕು ಕೆಳಕಿಡುವಂತೆ ಹೇಳ್ತಾರೆ. ಆದ್ರೆ ಗುರು ಪೊಲೀಸರಿಗೆ ಹೇಳ್ತಾರೆ, ನೀವು ಅವನ ಕರೆದುಕೊಂಡು ಹೋಗ್ಬೇಕಾದ್ರೆ ಮಾರನೇ ದಿನವರೆಗೂ ಕಾಯ್ಬೇಕು. ಯಾಕಂದ್ರೆ ಅವನಿಗೂ ನಾನು ಕೊಟ್ಟಿರುವಂತ ಕೆಲಸವನ್ನ ಪೂರ್ಣ ಮಾಡೋದಕ್ಕೆ ನಾಳೆ ಬೆಳಿಗ್ಗೆವರೆಗೂ ಟೈಮ್ ಹಿಡಿಯುತ್ತೆ ಅಂತಾರೆ.
ಪೊಲೀಸರು ಕೂಡ ಗುರುವಿನ ಮಾತಿಗೆ ಗೌರವವನ್ನು ಕೊಡುತ್ತಾ ನಾಳೆವರೆಗೂ ಕಾಯಲು ಒಪ್ಪಿಕೊಳ್ತಾರೆ. ರಾತ್ರಿ ಎಲ್ಲವೂ ಕೂಡ ಆ ಅಕ್ಷರಗಳನ್ನ ಕೆತ್ತಿ ಸುಸ್ತಾದ ನಂತರ ಶಿಷ್ಯ ಹಾಗೇ ಮಲಗಿ ನಿದ್ದೆ ಹೋಗ್ತಾನೆ. ನಂತರ ಅಲ್ಲಿದ್ದಂಥ ಪೊಲೀಸರು ಕೂಡ ಗುರುವಿಗೆ ಸಹಾಯ ಮಾಡತೊಡಗ್ತಾರೆ. ಆ ಅಕ್ಷರಗಳಿಗೆಲ್ಲವೂ ಕೂಡ ಬಣ್ಣಗಳನ್ನು ತುಂಬತೊಡಗ್ತಾರೆ. ಇನ್ನು ಶಿಷ್ಯ ಬೆಳಿಗ್ಗೆ ನಿದ್ರೆಯಿಂದ ಏಳ್ತಾನೆ. ಅವನ ಮನಸ್ಸೆಲ್ಲವೂ ಕೂಡ ಪ್ರಶಾಂತವಾಗಿರುತ್ತೆ. ಆತ ಅವರಿಗೆ ಸಾಷ್ಟಾಂಗ ಪ್ರಣಾಮವನ್ನ ಮಾಡಿ ಪೊಲೀಸರ ಜೊತೆ ಅಲ್ಲಿಂದ ಹೊರಟು ಹೋಗ್ತಾನೆ. ಆದರೆ ದೋಣಿ ಪೊಲೀಸರು ಎಷ್ಟು ಟ್ರೈ ಮಾಡಿದ್ರು ಕೂಡ ಮುಂದಕ್ಕೆ ಚಲಿಸದೆ ಯಾರದೋ ಹಿಡಿತದಲ್ಲಿ ಇರುವಂತೆ ಇರುತ್ತೆ. ಆಗ ಗುರು ಮುಗುಳ್ನಕ್ಕು ಕೈ ಬೀಸಿದ ನಂತರ ದೋಣಿ ಸರಾಗವಾಗಿ ಅಲ್ಲಿಂದ ಹೊರಡುತ್ತೆ. ಆಗ ಗುರುಗೆ ಗೊತ್ತಿರುತ್ತೆ, ನಾನು ನನ್ನ ಶಿಷ್ಯನನ್ನ ನೋಡೋದು ಇದೇ ಕೊನೆಯ ಬಾರಿ ಅಂತ. ಅಷ್ಟಲ್ಲಾಗಲೇ ಗುರು ತನ್ನ ಜೀವನದಲ್ಲಿ ಮಾಡಬೇಕಿದ್ದಂಥ ಕೆಲಸಗಳೆಲ್ಲವನ್ನು ಕೂಡ ಪೂರ್ತಿ ಮಾಡಿರ್ತಾರೆ. ಹಾಗಾಗಿ ಅವರು ಒಂದು ರೂಮ್ನಲ್ಲಿ ಕುಳಿತು ಯಾವಾಗಲೂ ಧ್ಯಾನದಲ್ಲಿ ಮುಳುಗಿರ್ತಾರೆ. ಒಂದಿನ ಅವರು ಅಗ್ನಿದೀಕ್ಷೆಯನ್ನ ತೆಗೆದುಕೊಂಡು ಅಗ್ನಿ ಸಮಾಧಿಯಾಗ್ತಾರೆ. ಆದರೆ ಅಗ್ನಿ ಸಮಾಧಿಯಾಗುವ ಸಂದರ್ಭದಲ್ಲೂ ಕೂಡ ಅವರ ಕಣ್ಣಿಂದ ಕಣ್ಣೀರು ಬರ್ತಾ ಇರುತ್ತೆ. ಯಾಕಂದ್ರೆ ಅವರಿಗೆ ಅವರ ಪ್ರಿಯ ಶಿಷ್ಯನ ನೆನಪಾಗ್ತಾ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಯಾವ ಮನುಷ್ಯನು ಕೂಡ ಈ ಜಗತ್ತಿನ ಮೋಹ ಮತ್ತು ಮಾಯೆಗಳಿಂದ ದೂರವಾಗೋದಕ್ಕಾಗಲ್ಲ ಅಂತ. ಗುರು ಆ ದೋಣಿಯಲ್ಲಿ ಸುಟ್ಟು ಬೂದಿಯಾದ ನಂತರ ಆ ದೋಣಿಯಿಂದ ಒಂದು ಹಾವು ಹೊರಕ್ಕೆ ಬರುತ್ತೆ. ಇದರಿಂದ ನಮಗೆ ಗೊತ್ತಾಗುತ್ತೆ ಇಲ್ಲಿಂದಲೇ ಗುರುವಿನ ಮತ್ತೊಂದು ಜೀವನ ಚಕ್ರ ಶುರುವಾಗಿರುತ್ತೆ ಅಂತ. ಯಾಕಂದ್ರೆ ಗುರುಗಳು ಕೂಡ ಜೀವನ ನಶ್ವರ ಅಂತ ತಿಳಿದು ಕೂಡ ಶಿಷ್ಯನ ಬಗ್ಗೆ ಮಮತೆಯನ್ನು ಬೆಳೆಸಿಕೊಂಡಿರ್ತಾರೆ. ಈ ಪ್ರಾಪಂಚಿಕ ಸೆಳೆತಗಳನ್ನ ಮೀರಲಾಗದೆ ಹೋಗಿರ್ತಾರೆ. ಹೀಗೆ ದಿನಗಳು ಕಳೀತಾ ಹೋಗ್ತವೆ. ಆ ಟೈಮಲ್ಲಿ ನಮಗೆ ಸರೋವರದ ಆಚೆಗಿದ್ದಂತಹ ಮರದ ಬಾಗಿಲು ತೆರೆದಿರೋದು ಕಾಣಿಸುತ್ತೆ ಮತ್ತು ಆ ಸರೋವರದ ನೀರೆಲ್ಲವೂ ಕೂಡ ಮಂಜುಗಡ್ಡೆಯಾಗಿ ಪರಿವರ್ತಿತವಾಗಿರುತ್ತೆ. ಈ ಸಂದರ್ಭದಲ್ಲಿ ಶಿಷ್ಯ ತಾನು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿ ಜೈಲಿಂದ ಹೊರಕ್ಕೆ ಬಂದಿರ್ತಾನೆ. ಆತ ಆಶ್ರಮಕ್ಕೆ ಬಂದು ನೋಡ್ತಾನೆ, ಅವನ ಹಳೆಯ ಬಟ್ಟೆಗಳ ಹತ್ರ ಒಂದು ಹಾವು ಮಲಗಿರುತ್ತೆ. ಆ್ಯಂಡ್ ಅದು ತನ್ನ ಗುರು ಅನ್ನೋದು ಶಿಷ್ಯನಿಗೆ ಗೊತ್ತಾಗುತ್ತೆ. ಶಿಷ್ಯ ತನ್ನ ಗುರುವಿಗೆ ವಂದಿಸ್ತಾನೆ ಮತ್ತು ಸರೋವರದ ಮಂಜುಗಡ್ಡೆಯ ಅಡಿಯಲ್ಲಿ ಸಮಾಧಿಯಾಗಿರುವಂತಹ ತನ್ನ ಗುರುವಿನ ಅಸ್ಥಿಯೆಲ್ಲವನ್ನು ಕೂಡ ತೆಗೆದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬುದ್ಧನ ವಿಗ್ರಹಕ್ಕೆ ಸಮರ್ಪಿಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾನೆ. ಆನಂತರ ಆತ ತನ್ನ ಗುರುಗಳು ಬರೆದಿಟ್ಟಿರುವಂತಹ ಗ್ರಂಥಗಳನ್ನು ಓದ್ತಾ ಓದ್ತಾ ತನ್ನ ಶಿಕ್ಷಣವನ್ನು ಪೂರ್ತಿಗೊಳಿಸ್ತಾನೆ. ಹೀಗೆ ದಿನಗಳು ಕಳೀತಾ ಹೋಗ್ತವೆ. ಆಗೊಂದಿನ ಒಬ್ಬ ಮಹಿಳೆ ಒಂದು ಮಗುವನ್ನು ಎತ್ತಿಕೊಂಡು ಆಶ್ರಮಕ್ಕೆ ಬರ್ತಾಳೆ. ಆದರೆ ಆಕೆ ತನ್ನ ಮುಖಕ್ಕೆ ಬಟ್ಟೆಯನ್ನು ಕಟ್ಟಿಕೊಂಡಿರ್ತಾಳೆ. ಆ ರಾತ್ರಿ ಆ ಮಹಿಳೆ ಆ ಮಗುವನ್ನು ಆಶ್ರಮದಲ್ಲೇ ಬಿಟ್ಟು ಅಲ್ಲಿಂದ ಹೊರಕ್ಕೆ ಓಡ್ತಾಳೆ. ಆದರೆ ಆಕೆ ಓಡ್ತಾ ಓಡ್ತಾ ಶಿಷ್ಯ ತನ್ನ ಗುರುವಿನ ಅಸ್ಥಿಗಳನ್ನು ಸಂಗ್ರಹಿಸೋದಕ್ಕೆ ಮಂಜುಗಡ್ಡೆಯನ್ನ ಬಗೆದಿದ್ದಂಥ ಹಳ್ಳದಲ್ಲಿ ಬಿದ್ದು ಸಾವಿಗೀಡಾಗ್ತಾಳೆ. ಮಾರನೇ ದಿನ ಶಿಷ್ಯ ಇದೆಲ್ಲವನ್ನೂ ಕೂಡ ನೋಡ್ತಾನೆ. ಅವನ ಮನಸ್ಸು ತುಂಬಾ ಬೇಜಾರಾಗಿ ಹೋಗುತ್ತೆ. ಯಾಕಂದ್ರೆ ಹಿಂದಿನ ದಿನ ಅವನು ಆ ಪ್ಲೇಸ್ನಲ್ಲಿದ್ದಂಥ ಮಂಜುಗಡ್ಡೆಯನ್ನ ಅಗೆದಿರ್ತಾನೆ. ತನ್ನ ತಪ್ಪಿನಿಂದ ಮತ್ತು ತನ್ನ ಅಜಾಗರೂಕತೆಯಿಂದ ಆ ಮಹಿಳೆ ಸಾವಿಗೀಡಾದ್ಲು ಅನ್ನುವಂತಹ ಗಿಲ್ಟ್ ಶಿಷ್ಯನನ್ನ ಕಾಡತೊಡಗುತ್ತೆ. ಹಾಗಾಗಿ ಆತ ತನ್ನ ದೇಹಕ್ಕೆ ತೂಕವಾದ ಕಲ್ಲೊಂದನ್ನು ಕಟ್ಟಿಕೊಂಡು ಅದನ್ನ ಎಳೆಯುತ್ತಾ ನಡೀತಾ ಹೋಗ್ತಾನೆ. ಯಾಕಂದ್ರೆ ಅವನ ಗುರುಗಳು ಕೂಡ ಶಿಷ್ಯ ಚಿಕ್ಕವನಿದ್ದಾಗ ಇದನ್ನೇ ಮಾಡಿರ್ತಾರೆ. ಈತ ಅಲ್ಲಿದ್ದ ಕಾಡು ಮೇಡುಗಳನ್ನು ಅಲೀತಾ ಅಲ್ಲಿದ್ದ ಬೆಟ್ಟಗಳೆಲ್ಲವನ್ನು ಕೂಡ ಆ ಕಲ್ಲನ್ನು ಎಳೆದುಕೊಂಡೇ ಹತ್ತಾನೆ. ಬೆಟ್ಟದ ತುದಿ ತಲುಪಿದಾಗ ಅವನಿಗೆ ಸುತ್ತಲಿನ ಪ್ರಪಂಚವೆಲ್ಲವೂ ಕೂಡ ಸುಂದರವಾಗಿ ಕಾಣಿಸತೊಡಗುತ್ತೆ. ಅವನು ಚಿಕ್ಕವನಿದ್ದಾಗ ಸರೋವರದ ಮೇಲೆ ತೇಲ್ತಾ ಇದ್ದಂತಹ ಅವನ ಆಶ್ರಮ ಒಂದೇ ಕಾಣ್ತಾ ಇತ್ತು. ಬೆಳೀತಾ ಬೆಳೀತಾ ಅವನ ದೃಷ್ಟಿಕೋನವೂ ಕೂಡ ಬದಲಾಗ್ತಾ ಹೋಯಿತು. ಜೀವನದ ಕಠಿಣ ಹಾದಿಯನ್ನ ಸವೆಸ್ತಾ ಸವೆಸ್ತಾ ತುದಿಯನ್ನ ತಲುಪಿದಾಗ ಅವನಿಗೆ ಈ ವಿಶಾಲ ಪ್ರಪಂಚ ಕಾಣಿಸತೊಡಗ್ತು. ಹೀಗೆ ದಿನಗಳು ಕಳೀತಾ ಹೋಗ್ತವೆ, ಮತ್ತೆ ವಸಂತ ಋತು ಶುರುವಾಗುತ್ತೆ. ಅಲ್ಲಿಂದ ಶಿಷ್ಯನ ಹೊಸ ಜೀವನ ಚಕ್ರ ಶುರುವಾಗ್ತಾ ಹೋಗುತ್ತೆ. ಈ ಹಿಂದೆ ಶಿಷ್ಯನಾಗಿದ್ದವನು ಈಗ ಗುರುವಾಗಿರ್ತಾನೆ. ಆ ಮಹಿಳೆ ಆಶ್ರಮದಲ್ಲಿ ಬಿಟ್ಟು ಹೋಗಿದ್ದಂಥ ಮಗು ಈಗ ಇವನ ಶಿಷ್ಯನಾಗಿರ್ತಾನೆ. ಆತನ ಕೈಯಲ್ಲಿ ಒಂದು ಆಮೆಯ ಮರಿ ಇರುತ್ತೆ. ಆತ ಅದರ ಜೊತೆ ಆಟವಾಡ್ತಾ ಇರ್ತಾನೆ. ಅಂಡ್ ಆ ಮಗುವು ಕೂಡ ಮೀನು ಮತ್ತು ಹಾವಿನ ಬಾಯಿಗೆ ಕಲ್ಲುಗಳನ್ನು ತುರುಕಿ ಸಂತೋಷ ಪಡ್ತಾ ಇರ್ತಾನೆ. ಈ ದೃಶ್ಯ ನಮಗೆ ಮನುಷ್ಯ ಸಾಗುವ ಹಾದಿ ನಿಶ್ಚಿತವಾಗಿರುತ್ತೆ. ಆದರೂ ಕೂಡ ಮನುಷ್ಯ ಈ ಪ್ರಾಪಂಚಿಕ ಮಾಯೆಯೊಳಕ್ಕೆ ಸಿಲುಕ್ತಾನೆ. ಅಂಡ್ ಈ ಸಿನಿಮಾದಲ್ಲಿ ನಾವು ಒಂದು ದೃಶ್ಯ ಪ್ರತಿಮೆಯನ್ನು ಕೂಡ ನೋಡ್ತೇವೆ. ಇದರಲ್ಲಿ ತೋರಿಸಿರುವಂತಹ ಜೀವಿಗಳು ಕೂಡ ಒಂದೊಂದು ಮನಸ್ಥಿತಿಯನ್ನ ಪ್ರತಿಬಿಂಬಿಸ್ತವೆ. ಶಿಷ್ಯ ಚಿಕ್ಕ ಹುಡುಗನಾಗಿದ್ದಾಗ ಅವನ ಹತ್ರ ಒಂದು ನಾಯಿ ಮರಿ ಇತ್ತು. ಅದು ಆ ವಯಸ್ಸಿನ ಸ್ವಾತಂತ್ರ್ಯವನ್ನ ತೋರಿಸುತ್ತೆ. ಆನಂತರ ಮನುಷ್ಯ ಬೆಳೀತಾ ಬೆಳೀತಾ ದೊಡ್ಡವನಾಗ್ತಾನೆ. ಆ ಸಂದರ್ಭದಲ್ಲಿ ಹುಂಜವನ್ನ ತೋರಿಸಲಾಗುತ್ತೆ. ಅದು ಮನುಷ್ಯನ ಇಚ್ಛೆಗಳನ್ನ ಪ್ರತಿನಿಧಿಸುತ್ತೆ. ಶಿಷ್ಯ ಹೇಗೆ ಅದರೊಳಗೆ ಮುಳುಗಿ ಹೋದ ಅನ್ನೋದನ್ನು ಕೂಡ ನೋಡ್ತೇವೆ. ಆನಂತರ ಒಂದು ಬೆಕ್ಕನ್ನು ತೋರಿಸಲಾಗುತ್ತೆ. ಆ ಮೂಲಕ ಬದುಕಿನ ಪ್ರಶಾಂತತೆಯನ್ನ ಮತ್ತು ಧ್ಯಾನದ ಮನಸ್ಥಿತಿಯನ್ನ ನಿರೂಪಿಸ್ತಾ ಹೋಗ್ತಾರೆ. ಅಂಡ್ ಸಿನಿಮಾದ ಎಂಡ್ನಲ್ಲಿ ನಾವು ಒಂದು ಆಮೆಯನ್ನು ನೋಡ್ತೇವೆ. ಅದು ಸಹನಶೀಲತೆಯನ್ನ ಮತ್ತು ದೀರ್ಘಾಯುಷ್ಯನ್ನ ಪ್ರತಿನಿಧಿಸುತ್ತೆ. ಹೀಗೆ ಸಿನಿಮಾವನ್ನ ಹಲವಾರು ಪ್ರತಿಮೆಗಳ ಮೂಲಕ ಒಂದು ಆಧ್ಯಾತ್ಮದ ನೋಟವನ್ನ ಈ ಸಿನಿಮಾ ತೋರಿಸ್ತಾ ಎಂಡಾಗುತ್ತೆ. ನಮಸ್ಕಾರ.